ಪ್ರಾಣಿಗಳ ಬಗ್ಗೆ, ಒಂದು ಕಾಡಿನ ಬಗ್ಗೆ ಆಗಿರ್ಬೋದು, ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ಒಂದು ಏನು ಹೇಳ್ತಾರೆ, ಒಂದು ನಾಲೆಜೇ ಇಲ್ಲ ಇವತ್ತು. ನಾನು ನಿಜವಾಗ್ಲೂ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ನಮ್ಮ ರಾಜ್ಯ ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದೆ, ಜ್ಞಾನ ಎಷ್ಟು ಇಂಪಾರ್ಟೆಂಟ್ ಅಂತ. ನಾನು ಈಶಾ ಫೌಂಡೇಶನಿಗೆ ಹೋಗಿ ಒಂದು 3 ಡೇಸ್ ಸ್ಟೇ ಇದ್ದೆ. ಅಲ್ಲಿ ನನಗೆ ತುಂಬ ಅಬ್ಸರ್ವ್ ಮಾಡಿ, ನಾನು ಎಲ್ಲೇ ಹೋದರೂ ತುಂಬ ಅಬ್ಸರ್ವ್ ಮಾಡ್ತೀನಿ. ಅಲ್ಲಿ ನನಗೆ ಅಬ್ಸರ್ವ್ ಮಾಡಿದ್ದೇನೆಂದರೆ, ಜ್ಞಾನ ಇದ್ದಾಗ ಸಾವಿರಾರು ಜನ ಇದ್ದರೂ ಶಿಸ್ತು ಇರುತ್ತೆ. ಜ್ಞಾನ ಇಲ್ಲದೆ ಇರೋ 4 ಜನ ಇದ್ದರೂ ಕೂಡ ಅದು ಅಶಿಸ್ತಿನಿಂದ ಕೂಡಿರುತ್ತೆ. ಫೈನಲ್ ರಾಮನೇ ಬಂದು ನಮ್ಮೆಲ್ಲ ಯಾರ್ಯಾರಿಗೆಲ್ಲ ರಾಜ್ಯ ಆಳ್ವಿಕೆ ಮಾಡ್ತಿದ್ದಾರೆ ಅಂಥವ್ರಿಗೆಲ್ಲ ಈ ಪ್ರಶ್ನೆ ಕೇಳಿ ಎಬ್ಬಿಸ್ಬೇಕು ಅಂತ ಪ್ರೇ ಮಾಡೋಣ. ಓಕೆ, ಇಲ್ಲ ನಾವೇ ಒಳ್ಳೊಳ್ಳೆ ಅಧಿಕಾರಿಗಳಾಗೋಣ. ಎಲ್ಲರೂ ಒಂದು ನಿರ್ಧಾರ ಮಾಡಿದ್ರೆ, ಒಳ್ಳೊಳ್ಳೆ ಪೊಸಿಷನ್ಗೆ ಎಲ್ಲರೂ ಹೋದರೆ, ಜ್ಞಾನ ಇರೋರೆಲ್ಲರೂ PM MLA, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಕೂಡ ನಾಲೆಜ್ ಇರೋ ಅಂಥವ್ರು ನಿಂತ್ಕೊಂಡ್ರೆ, ಓಕೆ, ಖಂಡಿತ ಜ್ಞಾನದ ಮೂಲಕ ಎಲ್ಲರೂ ಅದೇ ಥರದವ್ರು ನಿಂತ್ಕೊಂಡಾಗ ಎಲ್ಲವನ್ನು ನಾವು ಬದಲು ಮಾಡ್ಬೋದು, ಸಾಧ್ಯ ಇದೆ. ನಮಸ್ತೆ. ಸ್ಫೂರ್ತಿ ರಾಮಾಯಣ 2 ಅಯೋಧ್ಯ ಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಸೇಮ್ ಚಾಪ್ಟರ್ 3ನೇ ಎಪಿಸೋಡ್. ಯಾವುದು? ಹೀಗಿರುವೆಯಾ ಹೇಳ್ತಾ ಇರೋದು ರಾಮ, ಕೇಳ್ತಾ ಇರೋದು ಭರತನ್ಗೆ. ಸೊ ಏನು ಇವಾಗ ಮತ್ತೆ ಹೇಳ್ತಾ ಇದ್ದಾರೆ 21ನೇ ಉಪದೇಶ ಅಥವಾ ಪ್ರಶ್ನೆ. ಓಕೆ, ಅಯೋಧ್ಯೆ ನಮ್ಮ ವೀರ ಪೂರ್ವಜರು ನೆಲೆವೀಡು. ಅಂದರೆ ಅಯೋಧ್ಯೆ ಅನ್ನೋದು ತುಂಬಾ ಚೆನ್ನಾಗಿರುವಂತಹ ಒಂದು ರಾಜ್ಯ, ಸಂರಕ್ಷಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅಯೋಧ್ಯೆ ಹೆಸರಿಗೆ ತಕ್ಕಂತೆ ಯಾರಿಂದಲೂ ಕೂಡ ಏನೂ ಸೋಲಿಸಲಾಗದ್ದು. ಓಕೆ, ನಮ್ಮ ರಾಷ್ಟ್ರ ವಿಶಾಲವಾಗಿದೆ, ರಾಜಧಾನಿಗೆ ದೃಢವಾದ ಮಹದ್ವಾರವಿದೆ, ಆನೆ ಕುದುರೆ ರಥಗಳಿಂದ ತುಂಬಿದೆ, ವಿಧ ವಿಧವಾದ ಆಕಾರದ ಮನೆಗಳಿವೆ, ಪ್ರಜೆಗಳು ತಮ್ಮ ತಮ್ಮ ಕರ್ತವ್ಯಗಳನ್ನು ತಪ್ಪದೇ ಮಾಡುತ್ತಿದ್ದಾರೆ, ಇಂದ್ರಿಯ ಸಂಯಮ ಇರುವವರಿದ್ದಾರೆ, ಸತತ ಕ್ರಿಯಾಶೀಲರಾಗಿದ್ದಾರೆ, ಅತ್ಯಂತ ಗೌರವಾನ್ವಿತರಿದ್ದಾರೆ, ಜ್ಞಾನ ಸಂಪನ್ನರೂ ಇದ್ದಾರೆ, ಯಾರೂ ದುಷ್ಟರಿಲ್ಲ ನಮ್ಮ ರಾಜ್ಯದಲ್ಲಿ, ಪರಸ್ಪರ ಹಿಂಸೆ ಮಾಡುವವರಿಲ್ಲ, ಸ್ತ್ರೀಯರು ಪುರುಷರು ಎಲ್ಲರೂ ಸಂತುಷ್ಟರಾಗಿದ್ದಾರೆ. ಇಂತಹ ಪ್ರಜೆಗಳನ್ನು ನಮ್ಮ ಪೂರ್ವಜರು ಚೆನ್ನಾಗಿ ನೋಡಿಕೊಂಡಿದ್ದರು. ದೇಶದ ಉದ್ದಗಲದಲ್ಲಿ ಸಾವಿರಾರು ಯಾಗಗಳನ್ನು ನಡೆದ ಯಜ್ಞಶಾಲೆಗಳಿವೆ, ದೇವಸ್ಥಾನಗಳಿವೆ, ಅರವಟ್ಟಿಕೆಗಳಿವೆ, ಸರೋವರಗಳಿವೆ, ಅಪಾರವಾದ ಗಣಿಗಳಿವೆ, ಸಾಮೂಹಿಕವಾದ ಉತ್ಸವಗಳು ನಡೆಯುತ್ತಲೇ ಇರುತ್ತದೆ. ಎಲ್ಲೆಡೆ ಅತ್ಯುತ್ತಮವಾದ ಕೃಷಿ ನಡೆಯುತ್ತಿದೆ. ಪಶು ಸಂಪತ್ತು ಹೇರಳವಾಗಿದೆ. ಯಾವುದಕ್ಕೂ ಮಳೆಯನ್ನು ಅವಲಂಬಿಸಿಲ್ಲ. ಕ್ರೂರ ಪ್ರಾಣಿಗಳ ಕಾಟವಿಲ್ಲ. ಬೇರೆ ಯಾವ ಭಯವೂ ಇಲ್ಲ. ಇಂತಹ ಅಯೋಧ್ಯೆಯನ್ನು ಚೆನ್ನಾಗಿ ಕಾಪಾಡುತ್ತಿರುವೆಯಲ್ಲ, ಕಾಪಾಡುತ್ತಿದ್ದೆ ಅಲ್ವಾ? ಅಯೋಧ್ಯೆ ಸುಖವಾಗಿದೆಯೇ ತಾನೇ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಹೇಗಿತ್ತು ಅಯೋಧ್ಯೆ ಅಂತ ಹೇಳ್ತಾ ಇದ್ದಾರೆ. ಅವಾಗಿನ ಕಾಲದಲ್ಲಿ ಅಯೋಧ್ಯೆ ಹೇಗಿತ್ತು, ಇವಾಗೆಲ್ಲ ಹೇಗಾಗಿದೆ? ಒಂದು ಕಸ ಎತ್ತಿ ಅಂತ ಹೇಳೋಕ್ಕೂ ಸರ್ಕಾರ ಹೇಳಬೇಕು, ಹೆಲ್ಮೆಟ್ ಹಾಕಿ ಅಂತ ಸರ್ಕಾರ ಹೇಳಬೇಕು, ಈ ರೂಲ್ಸ್ ಫಾಲೋ ಮಾಡಿ ಅಂತ ಸರ್ಕಾರ ಹೇಳಬೇಕು. ರೂಲ್ಸ್ ಇದ್ದರೆ ಮಾತ್ರ ನಾವು ಫಾಲೋ ಮಾಡ್ತೀವಿ, ಇಲ್ಲಾಂದರೆ ನಾವು ಮಾಡಲ್ಲ. ಎಲ್ಲಿ ಬೇಕಲ್ಲಿ ಕಸ ಹಾಕ್ತೀವಿ, ಏನು ಬೇಕು ಅದನ್ನು ಮಾಡ್ತಾಯಿದ್ದೀವಿ. ಒಂದು ಪ್ರಾಣಿದಾಗಿರ್ಬೋದು, ಪ್ರಾಣಿಗಳ ಬಗ್ಗೆ, ಒಂದು ಕಾಡಿನ ಬಗ್ಗೆ ಆಗಿರ್ಬೋದು, ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ಒಂದು ಏನು ಹೇಳ್ತಾರೆ, ಒಂದು ನಾಲೆಜೇ ಇಲ್ಲ ಇವತ್ತು. ನಾನು ನಿಜವಾಗ್ಲೂ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ನಮ್ಮ ರಾಜ್ಯ ಯಾವ ಲೆವೆಲ್ಗೆ ಹೋಗ್ಬಿಟ್ಟಿದೆ, ಜ್ಞಾನ ಎಷ್ಟು ಇಂಪಾರ್ಟೆಂಟ್ ಅಂತ. ನಾನು ಈಶಾ ಫೌಂಡೇಶನಿಗೆ ಹೋಗಿ ಒಂದು 3 ಡೇಸ್ ಸ್ಟೇ ಇದ್ದೆ. ಅಲ್ಲಿ ನನಗೆ ತುಂಬ ಅಬ್ಸರ್ವ್ ಮಾಡಿ, ನಾನು ಎಲ್ಲೇ ಹೋದರೂ ತುಂಬ ಅಬ್ಸರ್ವ್ ಮಾಡ್ತೀನಿ. ಅಲ್ಲಿ ನನಗೆ ಅಬ್ಸರ್ವ್ ಮಾಡಿದ್ದೇನೆಂದರೆ, ಜ್ಞಾನ ಇದ್ದಾಗ ಸಾವಿರಾರು ಜನ ಇದ್ದರೂ ಶಿಸ್ತು ಇರುತ್ತೆ. ಜ್ಞಾನ ಇಲ್ಲದೆ ಇರೋ 4 ಜನ ಇದ್ದರೂ ಕೂಡ ಅದು ಅಶಿಸ್ತಿನಿಂದ ಕೂಡಿರುತ್ತೆ. ಫೈನಲಿ ಜ್ಞಾನ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಈಶಾದಲ್ಲಿ ಒಂದು 3 ಡೇಸ್ ಸ್ಟೇ ಆಗಿದ್ದಾಗ ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಬಟ್ ಎಷ್ಟು ಸೈಲೆಂಟಾಗಿ ಬರ್ತಿದ್ದಾರೆ. ಅಲ್ಲಿರೋ ವಾಲಂಟಿಯರ್ಸು ಎಷ್ಟು ಸಮಾಧಾನವಾಗಿದ್ದಾರೆ. ಅವರು ಊಟ ಬಡಿಸೋ ರೀತಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಹೆಂಗೆ ಊಟ ಬಡಿಸ್ತಾರೆ ಅವರು ಅಷ್ಟು ಸಮಾಧಾನವಾಗಿ ಕೇಳಿದಾಗ, ಆ್ಯಂಡ್ ಕೂತು ಬಡಿಸೋದು, ನಾವು ಹೆಂಗೆ ಪಟ್ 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 ಅಂತ ಹಾಕ್ಕೊಂಡು ಹೋಗ್ಬಿಡ್ತೀವಿ ಅಲ್ವಾ, ಎಷ್ಟೇ ಜನ ಇರಲಿ ಎಷ್ಟು ಸಮಾಧಾನವಾಗಿ ಹಾಕ್ಕೊಂಡು ಹೋಗ್ತಾರೆ. ಆಚೆ ಕಡೆ ಒಂದು ಬೋರ್ಡ್ ಹಾಕಿದ್ರು, ನಿಮ್ಮ ಹಸಿವು ಅಂದರೆ ನಿಮ್ಮ ಹೊಟ್ಟೆಗೆ ಆಗ್ತಾ ಇರೋ ಹಸುವನ್ನು ಸ್ವಲ್ಪ ವೇಟ್ ಮಾಡಿ, ನಿಮ್ಮ ಹೊಟ್ಟೆಗಿಂತ ಜಾಸ್ತಿ ನಿಮ್ಮ ಬ್ರೈನಿಗೆ ಹಸುವಾಗ್ತಾ ಇದೆ, ಅದಕ್ಕೆ ಬೇಗ ಊಟ ಮಾಡಬೇಕು ಅಂತ ಅಂತ ಇದೆ, ಸೊ ವೆಯ್ಟ್ ಮಾಡಿ ಅಂತ ಅಲ್ಲಿ ಬರೆದಿದ್ರು. ಆ್ಯಕ್ಚುಲಿ ನಂಗೆ ತುಂಬ ಹೊಟ್ಟೆ ಹಸ್ದಿತ್ತು, ನಾನು ಹೋಗಿ ಕ್ಯೂ ಅಲ್ಲಿ ನಿಂತಿದ್ದೆ ಬಿಡೋ ಟೈಮಲ್ಲಿ. ಅದನ್ನು ನೋಡಿಬಿಟ್ಟು ಹೌದಲ್ವಾ, ಆಮೇಲೆ ಅಲ್ಲಿ ಹಾಕಿದ್ರು ನೀವೇನು ಸತ್ತೋಗಲ್ಲ ಅಂತೇಳಿ ಹಾಕಿದ್ರು ಇಂಗ್ಲೀಷಲ್ಲಿ ಒಂದು ಕೋಟ್. ಅದನ್ನು ನೋಡಿಬಿಟ್ಟು ಹೌದಲ್ವಾ, ನಾನೇನು ಸಾಯಲ್ಲ ಅಲ್ವಾ, ಓಕೆ ವೆಯ್ಟ್ ಮಾಡೋಣ ಅಂತ. ಅಂದರೆ ಈ ಥರ ಅವರು ಒಂದೊಂದೇ ಬ್ಯಾಚ್ನ ಸಮಾಧಾನವಾಗಿ ಊಟ ಮಾಡಿ ನೆಕ್ಸ್ಟ್ ಅವರೇ ಹೋಗಿ ತಟ್ಟೆ ತೊಳೆದು ನೀಟಾಗಿ ಅಲ್ಲಿಡೋದು, ಆ ಸಿಸ್ಟಮ್ ಸೂಪರಾಗಿತ್ತು. ನಾನು ಹೇಳ್ತಿರೋದು ಇದು ಈಶಾ ಫೌಂಡೇಶನಲ್ಲಿ ಮಾತ್ರ ಇದೆ because of ಜ್ಞಾನ. ಬಟ್ ಇದು ನಮ್ಮ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಿದ್ರೆ ಹೇಗಿರುತ್ತೆ ಈ ನಾಲೆಜು?
ಇದಕ್ಕೇ ನಾನು ಭಾವನೆಗಳಿಗೊಂದು ಶಾಲೆನ ತುಂಬ ಸ್ಟ್ರಾಂಗಾಗಿ ಸ್ಟಾರ್ಟ್ ಮಾಡಿದ್ದು, ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿರೋದು. ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಬರೀ ನಾವು ನಿಮಗೆ ಎಮೋಷ್ನಲ್ ಹ್ಯಾಂಡ್ಲ್ ಮಾಡೋದು ಹೇಳ್ಕೊಡ್ತಾ ಇಲ್ಲ, ದುಡ್ಡು ಮಾಡೋದು, ಆರೋಗ್ಯವಾಗಿರೋದು, ಸಂಬಂಧಗಳನ್ನು ಮೇಂಟೈನ್ ಮಾಡೋದು, ಚೆನ್ನಾಗಿಟ್ಕೊಳ್ಳೋದು, ಆಧ್ಯಾತ್ಮದ ಮಾತ್ರ ಹೇಳ್ಕೊಡ್ತಾ ಇಲ್ಲ, ಬದುಕಿನ ಕಲೆ ಕೌಶಲ್ಯಗಳನ್ನು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಯಾವ ವಸ್ತುಗಳು ಇಟ್ಕೋಬೇಕು, ಇಟ್ಕೋಬಾರ್ದು, ಹೇಗಿರಬೇಕು, ಹೇಗಿರಬಾರ್ದು ಎಲ್ಲವೂ ಹೇಳ್ಕೊಡ್ತಾ ಇದ್ದೀವಿ ಅಲ್ವಾ? ಹ್ಞೂ ಅಂದರೆ ಅಟೆಂಡ್ ಮಾಡಿರೋರು ಕಮೆಂಟ್ ಮಾಡಿ. ಓಕೆ, ಸೊ ಇದು ಪ್ರತಿಯೊಬ್ಬರಿಗೂ ತಲುಪಬೇಕು, ಮಕ್ಕಳಿಗೂ ಚಿಕ್ಕವರಿಂದನೇ ಇದು ಹೋಗಬೇಕು ಅನ್ನೋದು. ಯಾಕಂದರೆ ನಮ್ಮ ರಾಜ್ಯ ಮುಂಚೆ ಹೀಗೆ ಇದ್ದಿದ್ದು, ಅದಕ್ಕೆ ರಾಮರಾಜ್ಯ ಅಂತ ಕರೀತಾ ಇದ್ದಿದ್ದು. ಸೊ ಇವತ್ತು ಎಲ್ಲದಕ್ಕೂ ಹೆಂಗಾಗ್ಬಿಟ್ಟಿದೆ, ಇಲ್ಲಿ ಪ್ರಜೆಗಳು ಅವ್ರ ಕೆಲಸ ಅವರೇ ಮಾಡ್ಕೊಳ್ತಾ ಇದ್ರು, ಎಲ್ಲರೂ ಅವ್ರವ್ರ ಜವಾಬ್ದಾರಿ ಮಾಡ್ತಾಯಿದ್ರು, ಎಲ್ಲರಲ್ಲೂ ಜ್ಞಾನ ಇತ್ತು, ಎಲ್ಲರೂ ಕೂಡ ಏನು ಸ್ತ್ರೀಯರು ಪುರುಷರು ಕೂಡ ಸಂತುಷ್ಟರಾಗಿದ್ದರು, ಸ್ತ್ರೀಯರಿಗೆ ಯಾವುದೂ ತೊಂದರೆ ಇರಲಿಲ್ಲ, ದೇಶದ ಉದ್ದಗಲಕ್ಕೂ ಒಳ್ಳೆ ಯಾಗಗಳು ಯಜ್ಞಗಳು ನಡೀತಾ ಇತ್ತು, ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇತ್ತು, ಅದಕ್ಕೆ ರಾಮರಾಜ್ಯ ಇತ್ತು. ಓಕೆ, ಅಲ್ಲಿ ಕೇಳ್ತಾ ಇದ್ದಾರೆ ಭರತನ್ಗೆ, ನೀನು ಅಯೋಧ್ಯೆನ ಚೆನ್ನಾಗಿಟ್ಕೊಂಡಿದ್ಯಾ ತಾನೇ ಅಂತ. ಈ ಥರ ರಾಮನ್ ಮಾತನ್ನ ಇವತ್ತಿನ ನಮ್ಮ ಪೊಲಿಟಿಕಲ್ ಲೀಡರ್ಸ್, ನಮ್ಮ ಗೌರ್ಮೆಂಟ್, ನಮ್ಮ ಅಧಿಕಾರಿಗಳು ಕೇಳಿಸ್ಕೋಬೇಕಾಗಿದೆ. ಈ ಥರ ರಾಜ್ಯನ ನಾನು ಇಟ್ಕೊಂಡಿದ್ದೀನಾ ಅಂತ, ದುಡ್ಡಿಗೆ ಮಾರ್ತಾ ಇದ್ದೀನಾ, ಅಥವಾ ಅದಕ್ಕೆ ಭಯಕ್ಕೆ ನಾನು ಸುಮ್ಮನೆ ಇದ್ದೀನಾ, ಅಥವಾ ನಿಜವಾಗ್ಲೂ ಏನು ಮಾಡಬೇಕು ಅದನ್ನು ನಾನು ಮಾಡ್ತಾ ಇದ್ದೀನಾ, ಈ ಅಧಿಕಾರ ನನಗೆ ಸಿಕ್ಕಿರೋದಕ್ಕೆ ಈ ಜನ್ಮದಲ್ಲಿ ನಾನು ಅದನ್ನು ರಾಮನ ರೀತಿ ಮಾಡ್ತಾ ಇದ್ದೀನಾ ಅಂತ ನೋಡಬೇಕಾಗಿದೆ. ಆಗಲ್ಲ ಇವತ್ತಿನ ಇದರಲ್ಲಿ ಅವೆಲ್ಲ ನೆಡ್ಸೋಕ್ಕೆ ಅಂತ ಹೇಳ್ತಾ ಇದ್ದೀವಿ ಅಲ್ವಾ? ಆಗಲ್ಲ ಅನ್ನೋದಲ್ಲ, ಎಲ್ಲರ ಮೈಂಡಲ್ಲೂ ಈ ಜ್ಞಾನ ಇದ್ದರೆ ಆಗುತ್ತೆ. ಇದು ನಮ್ಮೆಲ್ಲ ಕುಟುಂಬಗಳಿಗೂ ಅನ್ವಯಿಸುತ್ತೆ. ಅವಾಗೆಲ್ಲ ಕುಟುಂಬದ ಸಿಸ್ಟಮ್ ಎಷ್ಟು ಚೆನ್ನಾಗಿತ್ತು, ಇವತ್ತೇನಾಗಿದೆ? ಒಂದೊಂದು ಮನೆಯಲ್ಲಿ ಎಲ್ಲ ಕೂಡು ಕುಟುಂಬ ಒಂದು 10-20 ಜನ ಇರ್ತಿದ್ರು. ಎಮೋಷ್ನಲ್ ಜ್ಞಾನ ಇರಲಿಲ್ಲ ಸರಿಯಾಗಿ ಅವಾಗಲೂ ಕೂಡ. ಯಾಕಂದರೆ ನಾನು ಕೇಳ್ತಾ ಇರ್ತೀನಿ ನಮ್ಮ ಅಜ್ಜಿ ತೀರ್ನೆಲ್ಲ, ಆಗಲೂ ಜಗಳ ಕಿತ್ತಾಟ, ಇಲ್ಲಾಂದರೆ ಯಾಕೆ ಬೇರೆ ಆಗಬೇಕಿತ್ತು ಅಲ್ವಾ? ಆದರೆ ಅದಕ್ಕೂ ಹಿಂದಿನ ಇದರಲ್ಲೆಲ್ಲ ಅವೆಲ್ಲ ಇತ್ತು. ದೊಡ್ಡಣ್ಣ ದೊಡ್ಡತ್ತಿಗೆಗೆ ಒಂದು ವ್ಯಾಲ್ಯೂ ಇರ್ತಿತ್ತು, ಅವ್ರು ಹಾಗೇ ಇರ್ತಿದ್ರು, ಈ ಥರ ಎಲ್ಲ ಇತ್ತು. ಇವತ್ತು ಆ ನಾಲೆಜ್ ಇಲ್ಲದೇ ಹಿಂಗಾಗೋಗ್ಬಿಟ್ಟಿದೆ. ಅದನ್ನು ರಾಮ ಕೇಳ್ತಾ ಇದ್ದಾರೆ, ಹಿಂಗಿದೆ ನಮ್ಮ ರಾಜ್ಯ, ನೀನು ಹಾಗೆ ಇಟ್ಕೊಂಡಿದ್ಯಾ ಅಂತ. ಹೀಗೆ ಇತ್ತು ನಮ್ಮ ರಾಜ್ಯ, ಇವತ್ತು ನಾವೆಲ್ಲ ಸೇರಿ, ನಮ್ಮೆಲ್ಲ ಕೆಲವರೆಲ್ಲ ಸೇರಿ ನಾವು ಅದಕ್ಕೆ ಆ್ಯಡ್ ಮಾಡಿಕೊಂಡು ನಾವು ನೆಟ್ಟಗಿಲ್ಲ, ನಾವು ನಮ್ಮ ಕರ್ತವ್ಯಗಳನ್ನ ಸರಿಯಾಗಿ ಮಾಡ್ತಾ ಇಲ್ಲ, ಹಾಗೆ ಬೇರೆಯವರು ಮಾಡ್ತಾ ಇಲ್ಲ, ಎಲ್ಲ ಸೇರಿ ರಾಮರಾಜ್ಯನ ಹಾಳು ಮಾಡಿದ್ದೀವಿ. ರಾಮ ಇವತ್ತೇನಾದ್ರು ಇದ್ದಿದ್ರೆ, I mean ನಮ್ಮ ಕಣ್ಣಿಗೆ ಕಾಣುವಂಗೆ ಇದನ್ನು ಕೇಳ್ತಾ ಇದ್ರೇನೋ. ಓಕೆ, ಈಗ ಇದನ್ನು ನಮಗೆ ಕೇಳ್ತಾ ಇರೋದು ಅಂತ ಅಂದ್ಕೊಳ್ಳೋಕ್ಕೆ ಅನಿಸುತ್ತೆ. ಸ್ಫೂರ್ತಿ ರಾಮಾಯಣನ ಇಷ್ಟು ಬ್ಯೂಟಿಫುಲ್ಲಾಗಿ ಬರ್ದಿದ್ದಾರೆ. ಓಕೆ, ರಾಷ್ಟ್ರದ ಸುಖಕ್ಕೆ ಕೃಷಿ ಮತ್ತು ಗೋಪಾಲನೆ ಪ್ರಮುಖವಾದದ್ದು. ಹಾಗಾಗಿ ಅವ್ರಿಗೇನೇ ತೊಂದರೆ ಬಂದರೂ ನೋಡ್ಕೋಬೇಕು. ಅಂದರೆ ರೈತರು ನಮ್ಮ ಬೆನ್ನೆಲುಬು ಅಂತ ನಾವು ಹೇಳ್ತೀವಿ, ಅದನ್ನೇ ಇಲ್ಲೂ ಹೇಳ್ತಾ ಇರೋದು. ರೈತರಿಗೆ ಏನೇ ಪ್ರಾಬ್ಲಮ್ ಬಂದರೂ ಅದನ್ನು ನೀನು ಸರಿಪಡಿಸ್ಬೇಕು. ಆ ಒಂದು ನಂಬಿಕೆ ರೈತರಿಗೆ ಮೊದಲು ರಾಜನ ಮೇಲೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ಆ ಥರ ನೀನು ಇರಬೇಕು, ಇದೆಯಾ ಅಂತ ಕೇಳ್ತಿದ್ದಾರೆ. ಸೇಮ್ ನಮ್ಮ ರೈತರಿಗೂ ನಮ್ಮ ಗೌರ್ಮೆಂಟ್ ಮೇಲೆ ಇವತ್ತೇನಿದೆ, ರಾಜ ಅಂದರೆ ಯಾರು? ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರೋರು. ನಾವು ಆಳ್ವಿಕೆಯಲ್ಲಿಲ್ಲ, ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇದ್ದೀವಿ ಅಷ್ಟೆ, ಬಟ್ ಆಳ್ವಿಕೆನೇ ಆಗ್ತಾ ಇದೆ ಅಲ್ವಾ? ಸೊ ನಂಬಿಕೆ ಎಷ್ಟಿದೆ ರೈತರಿಗೆ ಇವತ್ತು ಗೌರ್ಮೆಂಟ್ ಮೇಲೆ, ಅಥವಾ ನಮ್ಮ ಮೇಲೆ ನಮ್ಗಳಿಗೆ ಎಷ್ಟಿದೆ ನಂಬಿಕೆ? ಸೊ ಅದನ್ನು ನೋಡಬೇಕಾಗಿದೆ. ಸ್ತ್ರೀಯರನ್ನು ಸಮಾಧಾನವಾಗಿ ನೋಡಿಕೊಳ್ಳುವಂತಹ ಮತ್ತು ಸಂರಕ್ಷಿಸುವಂತಹ ಏನು ಸಂರಕ್ಷಿಸಬೇಕು. ನೀನು ಹೀಗೆ ಮಾಡ್ತಿದ್ಯಾ ಅಲ್ವಾ ಅಂತ ಕೇಳ್ತಿದ್ದಾರೆ. ಯಾಕೆ? ಸ್ತ್ರೀಯರು ಎಷ್ಟು ಒಳ್ಳೆ ರೀತಿಯಲ್ಲಿ ಇರ್ತಾರೆ ಅಷ್ಟು ಕುಟುಂಬದ ಸ್ಥಿತಿ ಸದೃಢವಾಗಿರುತ್ತೆ. ಎಲ್ಲಿ ಸ್ತ್ರೀಯರಿಗೆ ಗೌರವ ಸಿಗುತ್ತೆ ಅಲ್ಲಿ ಸ್ತ್ರೀಯರು ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ that ಕುಟುಂಬ ಚೆನ್ನಾಗಿ ನೋಡ್ಕೊಂಡಾಗ ಜೆಂಟ್ಸ್ ಹೊರಗಡೆ ದುಡಿಯೋಕ್ಕೆ ಚೆನ್ನಾಗಿರುತ್ತೆ, ಹಾಗೆ ರಾಜ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಸ್ತ್ರೀಯರು ಸಮಾಧಾನವಾಗಿರಬೇಕು, ಹಾಗೆ ಇದ್ದಾರೆ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ಸೊ ನಮ್ಮ ಮನೆಗಳನ್ನ ನಾವು ಚೆಕ್ ಮಾಡ್ಕೋಬೇಕು. ರಾಜನಾದವನು ಆನೆಗಳ ಅರಣ್ಯವನ್ನು ಕಾಪಾಡಬೇಕು. ಬರೀ ಹೆಣ್ಣಾನೆ, ಗಂಡಾನೆ, ಹೆಣ್ಕುದುರೆ, ಗಂಡು ಕುದುರೆ ಇದೆಯಲ್ವ ನನಗೆ ಸಾಕು ಅಂತ ಅಲ್ಲ, ಇಡೀ ಕಾಡಿನ ಪ್ರಾಣಿಗಳು, ಇಡೀ ಕಾಡಲ್ಲಿರೋ ಆನೆಗಳ ಅರಣ್ಯವನ್ನು ಕೂಡ ಕಾಪಾಡಬೇಕು. ಯಾಕೆ ಇದನ್ನು ಹೇಳಿರ್ಬೋದು? ಸಮ್ಟೈಮ್ಸ್ ಯುದ್ಧದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೂ ಸಹ ನಾವು ಎಲ್ಲ ಪ್ರಾಣಿಗಳನ್ನ ಸರಿಯಾಗಿ ಮಾನವೀಯತೆಯಿಂದನೂ ನೋಡ್ಕೋಬೇಕು, ಜೊತೆಗೆ ಅವೆಲ್ಲ ನಮ್ಮ ಬಲಗಳು ಅಂತ ಹೇಳ್ತಾ ಇರೋದು. ಓಕೆ, ರಾಜನಾದವನು ಏನು ಅಲಂಕೃತ ಆಸ್ಥಾನದಲ್ಲಿ ಮಂಡಿಸಬೇಕು, ಪ್ರತಿನಿತ್ಯ ಪ್ರಜೆಗಳಿಗೆ ಸಿಗಬೇಕು. ಪೂರ್ವಾಹ್ನದಲ್ಲಿ ಅಲಂಕೃತನಾಗಿ ಆಸ್ಥಾನದಲ್ಲಿ ಮಂಡಿಸಬೇಕು. ರಾಜನಾದವನು ಪ್ರತಿದಿನ ಆಸ್ಥಾನದಲ್ಲಿ ಇರಬೇಕು, ಪ್ರಜೆಗಳಿಗೆ ಸಿಗಬೇಕು. ಓಕೆ, ನಮ್ಮ ಮಿನಿಸ್ಟರ್ಸು, ನಮ್ಮ MLAಗಳು ಇವತ್ತು ಅಪಾಯಿಂಟ್ಮೆಂಟ್ ತೊಗೊಬೇಕು, ಕ್ಯೂವಲ್ಲಿ ನಿಂತ್ಕೋಬೇಕು, ಅವರು ಹೊರಗಡೆ ಬರಲ್ಲ, ನಾವು ಅವರಿರೋ ಜಾಗಕ್ಕೆ ಹೋಗಬೇಕು, ನಾವಲ್ಲಿ ನಿಂತ್ಕೋಬೇಕು, ಅವ್ರನ್ನ ಮೀಟ್ ಮಾಡಬೇಕು. ನನ್ನ ರಿಕ್ವೆಸ್ಟ್ ಏನಂದರೆ, ನೀವು ಒಂದು ಒಳ್ಳೆ ರೀತಿಯಾದ ಸಮಾಜ ಕಟ್ಟಬೇಕು ಅಂತಿದ್ದರೆ ಫಸ್ಟು ರಾಮನ ಗುಣಗಳನ್ನು ಅಳವಡಿಸ್ಕೋಬೇಕಾಗಿದೆ. ಆ್ಯಂಡ್ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ನಾವು ಕೂಡ ಒಂದು ಒಳ್ಳೆ ಸ್ಥಾನಕ್ಕೆ ಬಂದಾಗ, ಒಂದು ದೊಡ್ಡ ಕಂಪ್ನಿ ಕಟ್ತೀವಿ ಬಂದಾಗ ನಾವು ಅವಾಗವಾಗ ಜನಗಳ ಜೊತೆ ಭೇಟಿ ಆಗಬೇಕು, ಜನಗಳ ಜೊತೆ ಓಡಾಡಬೇಕು, ಜನಗಳ ಜೊತೆ ಮಾತಾಡಬೇಕು. ಅವರಿಗೆ ನಾವು ಅಟ್ಲೀಸ್ಟ್ ಏನಾದ್ರು ಒಂದು ನೋವು ಅಂತ ಬಂದಾಗ ಇಮಿಡಿಯೇಟಾಗಿ ಸುಮ್ಮನೆ ಹೇಳ್ಕೊಳಕ್ಕಾದರೂ, ಅಟ್ಲೀಸ್ಟ್ ಅವ್ರ ಸಮಸ್ಯೆ ಹೇಳ್ಕೊಳಕ್ಕಾದರೂ ನಾವು ಸಿಗೋಂಗಿರಬೇಕು. ಇವತ್ತು ಏನಾಗ್ಬಿಟ್ಟಿದೆ, ಇವತ್ತು 13 ವರ್ಷದ ಹಿಂದೆ ನಡೆದಿರೋ ಕೇಸು ಇನ್ನೂ ಅದು ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ಅದು ಯಾವುದು ಅಂತ ನಿಮ್ಮೆಲ್ರಿಗೂ ಗೊತ್ತು. ಬಟ್ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ? ಪ್ರಜೆಗಳಿಗೆ ಸಿಗ್ತಾನೇ ಇಲ್ಲ. ಪ್ರಜಾಪ್ರಭುತ್ವ ಆದರೆ ಪ್ರಜೆಗಳಿಗೆ ಸಿಗ್ತಾ ಇಲ್ಲ. ಸೊ ಎಷ್ಟು ಇಂಪಾರ್ಟೆಂಟ್ ಇದೆ ಇವತ್ತಿನ ಲೈಫ್ನ ನೋಡಬೇಕಾಗಿದೆ ನಾವು. ರಾಮನೇ ಬಂದು ನಮ್ಮೆಲ್ಲ ಯಾರ್ಯಾರಿಗೆಲ್ಲ ರಾಜ್ಯ ಆಳ್ವಿಕೆ ಮಾಡ್ತಿದ್ದಾರೆ ಅಂಥವ್ರಿಗೆಲ್ಲ ಈ ಪ್ರಶ್ನೆ ಕೇಳಿ ಎಬ್ಬಿಸ್ಬೇಕು ಅಂತ ಪ್ರೇ ಮಾಡೋಣ. ಓಕೆ, ಇಲ್ಲ ನಾವೇ ಒಳ್ಳೊಳ್ಳೆ ಅಧಿಕಾರಿಗಳಾಗೋಣ. ಎಲ್ಲರೂ ಒಂದು ನಿರ್ಧಾರ ಮಾಡಿದ್ರೆ, ಒಳ್ಳೊಳ್ಳೆ ಪೊಸಿಷನ್ಗೆ ಎಲ್ಲರೂ ಹೋದರೆ, ಜ್ಞಾನ ಇರೋರೆಲ್ಲರೂ PM ಇಂದ MLA, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಕೂಡ ನಾಲೆಜ್ ಇರೋ ಅಂಥವ್ರು ನಿಂತ್ಕೊಂಡ್ರೆ, ಓಕೆ, ಖಂಡಿತ ಜ್ಞಾನದ ಮೂಲಕ ಎಲ್ಲರೂ ಅದೇ ಥರದವ್ರು ನಿಂತ್ಕೊಂಡಾಗ ಎಲ್ಲವನ್ನು ನಾವು ಬದಲು ಮಾಡ್ಬೋದು, ಸಾಧ್ಯ ಇದೆ ಅದು. ಆದರೆ ಜ್ಞಾನಿಗಳು ಸುಮ್ಮನಿರ್ತೀವಿ, ಬೇರೆಯವರೆಲ್ಲ ಮುಂದಕ್ಕೆ ಹೋಗ್ತಿರ್ತಾರೆ ಅಷ್ಟೆ. ಓಕೆ, ರಾಜನಾದವರು ಸೇವಕರು ಏನು ನಿರ್ಭಯವಾಗಿ ರಾಜನ ಎದುರು ಬಂದು ಅವಾಗ ಯಾವಾಗ ಬೇಕು ಅವಾಗ ರಾಜನ ಎದುರುಗಡೆ ಬಂದು ನಿಂತ್ಕೊಳ್ಳೋದು, ಹೇಗೆ ಬೇಕು ಹಾಗೆ ಮಾತಾಡೋಕ್ಕೆ ಅವಕಾಶ ಕೊಡಬಾರ್ದು. ಹಾಗೆ ರಾಜನ್ ನೋಡಿದ್ರೆ ಭಯಾನೂ ಇರಬಾರ್ದು. ಅಂದರೆ ಬ್ಯಾಲೆನ್ಸ್ಡ್ ಆಗಿ ಇರಬೇಕು, ನಮ್ಮ ಹತ್ರ ಬಂದು ಧೈರ್ಯವಾಗಿ ಮಾತಾಡೋಕ್ಕೂ ಬಿಟ್ಕೋಬಾರ್ದು, ಹಾಗೆ ಭಯದಿಂದನೂ ಇರಬಾರ್ದು. ಅವ್ರಿಗೆ ಒಂದು ಗೌರವದಿಂದ ನಮ್ಮ ಹತ್ರ ಮಾತಾಡೋ ಥರ ಇಟ್ಕೊಬೇಕು ನಾವು ಸೇವಕರನ್ನ ಅಂತ ಹೇಳ್ತಿದ್ದಾರೆ. ಇಲ್ಲ ಹಾಗೇನೆ ಎಷ್ಟೋ ಜನ ತುಂಬ ಕ್ಲೋಸ್ ಕೊಟ್ಬಿಡ್ತಾರೆ. ಈಗ ಗುರುಗಳು ಶಿಷ್ಯದಿರಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟಿರ್ತಾರೆ, ಒಂದು ಒಳ್ಳೆ ಪ್ರೀತಿ ಕೊಟ್ಟಿರ್ತಾರೆ, ಒಂದೊಳ್ಳೆ ಗೌರವ ಕೊಟ್ಟಿರ್ತಾರೆ ಅಂದ್ಬಿಟ್ಟು ಗುರುಗಳೇ ಇವ್ರು ಆಗ್ಬಿಟ್ಟಿದ್ದೀನಿ ಅನ್ನೋ ಭ್ರಮೆಯಲ್ಲಿ ಇವರೇ ಎಲ್ಲ ಬುದ್ಧಿಗಳನ್ನ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಓಕೆ, ಹಾಗೆ ಗುರುಗಳಿಗೆ ಬುದ್ಧಿ ಹೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಖಂಡಿತ ಗುರುಗಳಿಗೆ ಬುದ್ಧಿ ಹೇಳೋಣ ಅವರಲ್ಲಿ ತಪ್ಪು ಮಾಡ್ತಾಯಿದ್ರೆ, ಆದರೆ ಯಾವಾಗ ಬೇಕು ಅವಾಗ ನಿಂತ್ಕೊಂಡು ಹೇಳ್ಬಿಡು ಅಂಥದ್ದು ಅಲ್ಲ. ಒಂದು ಭಯನೂ ಇರಬೇಕು, ನಿರ್ಭಯನೂ ಇರಬೇಕು, ಬ್ಯಾಲೆನ್ಸ್ಡ್ ಆಗಿರಬೇಕು. ಆ ಥರ ಒಬ್ಬ ಗುರು ಮೇಂಟೈನ್ ಮಾಡಬೇಕು. ಇಲ್ಲ ಅಂದರೆ ಹೇಳ್ತಾರಲ್ವ, ತಲೆ ಮೇಲೆ ಹತ್ತು ಕುಡಿತಾರೆ ಅಂತ, ಹಂಗಾಗ್ಬಿಡುತ್ತೆ. ಓಕೆ, ಕೋಟೆಯ ಪ್ರದೇಶಗಳನ್ನು ಸಮೃದ್ಧವಾಗಿಡಬೇಕು. ಅಲ್ಲಿ ನೀರು, ಧಾನ್ಯ, ಹಣ ಯಾವುದಕ್ಕೂ ಕೊರತೆ ಇರಬಾರ್ದು. ಬಿಲ್ಲು ಹಿಡಿದು ನಿಂತ ಸೈನಿಕರು ಅಲ್ಲಿರಬೇಕು, ಯುದ್ಧ ತಂತ್ರಗಳು ಅಲ್ಲಿರಬೇಕು. ಅಂದರೆ ಬಾರ್ಡರ್ಗಳಲ್ಲಿ, ರಾಜ್ಯದ ಬಾರ್ಡರ್ಗಳಲ್ಲಿ ಒಳ್ಳೆ ರೀತಿ ಸಮೃದ್ಧದಿಂದ ಕೂಡಿರಬೇಕು. ಅಂದರೆ ಈಗ ಏನಾಗುತ್ತೆ, ರಾಜ್ಯದ ಕೊನೆಯ ಮೂಲೆಗಳಲ್ಲಿ ಅವ್ರಿಗೆ ನೀರೇ ಸಿಗ್ತಾ ಇರಲ್ಲ. ಇನ್ನೂ ನಾವೆಲ್ಲ ಹೇಳ್ತೀವಲ್ವ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಸ್ ಇದೆ ಅಂತ ಹೇಳಿ, because ಅವೆಲ್ಲ ಹೇಗೆ ಅಂದರೆ ಬಾರ್ಡ್ರುಗಳಲ್ಲಿದೆ. ಇನ್ನೂ ತುಂಬ ಜನಕ್ಕೆ ಗೊತ್ತೇ ಇಲ್ಲ, ನಮ್ಮ ಕರ್ನಾಟಕದಲ್ಲೂ ಕೂಡ ಬಾರ್ಡ್ರುಗಳಿಗೆ ಹೋಗಿ ನೋಡಿ ನೀವು, ಲಾಸ್ಟ್ ಅಂದರೆ ನಮ್ಮ ಯಾವ್ಯಾವ ಬಾರ್ಡರ್ ಇದೆ ಆ ಬಾರ್ಡ್ರಿಗೆ ಹೋಗಿ ನೋಡಿದ್ರೆ ಅಲ್ಲಿ ಇನ್ನೂ ಎಷ್ಟೊಂದು ಇಂಪ್ರೂವ್ಮೆಂಟ್ಸೇ ಆಗಿಲ್ಲ. ಇನ್ನೂ ಹಿಂದುಳಿದ ಹಳ್ಳಿಗಳು, ಹಿಂದುಳಿದ ಪ್ರದೇಶಗಳು ನಮ್ಮ ರಾಜ್ಯದಲ್ಲಿ ತುಂಬ ಇದೆ. ನಾನು ಮುಂಚೆ ಬಿಸ್ನೆಸ್ಸಲ್ಲಿದ್ದಾಗ, ಈಗ ನನ್ನ ಹಸ್ಬೆಂಡ್ ನೋಡ್ಕೊಳ್ತಾ ಇದ್ದಾರೆ, ಬಟ್ ನಾನು ಬಿಸ್ನೆಸ್ಸಲ್ಲಿದ್ದಾಗ ಫೀಲ್ಡ್ ವರ್ಕ್ ಮಾಡ್ತಾಯಿದ್ದೆ. ನಾನು ನಾರ್ತ್ ಕರ್ನಾಟಕ ಕಡೆ ರಾಯಚೂರು, ಯಾದಗಿರಿ, ಆಮೇಲೆ ಏನು ಹೇಳ್ತಾರೆ ಗದಗು, ಇಂಥ ಕಡೆ ಎಲ್ಲ ಕೆಲವೊಂದು ಪ್ರದೇಶಗಳಿಗೆ ಹೋದಾಗ, ಹಳ್ಳಿಗಳಿಗೆ ಹೋದಾಗ ಶಾಕ್ ಆಗ್ತಿತ್ತು. ಅಲ್ಲಿ ಒಂದು ಸ್ಕೂಲ್ ಸಿಸ್ಟಮ್ ಸರಿ ಇಲ್ಲ, ಆಮೇಲೆ ರೋಡಂತೂ ಚೂರೂ ಸರಿ ಇಲ್ಲ, ಫುಲ್ಲು ಗಲೀಜು, ಒಂದು ಕ್ಲೀನ್ನೆಸ್ ಇಲ್ಲ, ಅಲ್ಲಿರೋ ಜನಕ್ಕೆ ಅಷ್ಟು ನಾಲೆಜೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ನಾನು ಕೇಳಿದ್ದೀನಿ ಕೂಡ, ಈಗಲೂ ಇದೆಲ್ಲ ಇದೆಯಾ ಅಂಥೇಳಿ. ಅವೆಲ್ಲ ನೋಡಿ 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 ನಿಜವಾಗ್ಲೂ ನಂಗೆ ಸ್ಟ್ರಾಂಗಾಗಿ ಅನಿಸಿದ್ದು, ನಮ್ಮ ಕರ್ನಾಟಕ ಸುಭಿಕ್ಷವಾಗಬೇಕು, ಅದಕ್ಕೆ ನಾವೆಲ್ಲರೂ ಮೊದಲು ಜ್ಞಾನಿಗಳಾಗಬೇಕು. ಆ್ಯಂಡ್ ನಾವೆಲ್ಲರೂ ರಾಜ್ಯದ ಮೂಲೆ ಮೂಲೆಗೂ ತಲುಪಬೇಕು ಅನ್ನೋದು ನನಗೆ ಅವಾಗಿಂದನೂ ತುಂಬ ಸ್ಟ್ರಾಂಗಾಗಿ ಬರ್ತಾಯಿತ್ತು. ಸೊ ಒಂದು ಬೀಜ ಹಾಕಿ ಶುರು ಮಾಡೋಣ ಅಂತೇಳಿ ಮಾಡಿದ್ದೀನಿ. ಅದು ನೀವೆಲ್ಲ ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತೀರಾ ಅಲ್ಲಿಗೆ ನಿಲ್ಲತ್ತೆ ಅಷ್ಟೇ. ಆ್ಯಂಡ್ ಅದನ್ನು ಕಂಟಿನ್ಯೂ ಮಾಡಬೇಕು, ನಿಲ್ಲಿಸಬಾರ್ದು. ಆ್ಯಂಡ್ ಅದನ್ನು ಕಂಪ್ಲೀಟ್ ಮಾಡಬೇಕು. ನಮ್ಮ ರಾಜ್ಯದ ಕೊನೆ ಮೂಲೆವರೆಗೂ ನಾವು ಆ ಒಂದು ಬೌಂಡ್ರಿ ಕ್ಲಿಯರ್ ಮಾಡಬೇಕು. ನಾವು ಅದಕ್ಕೆ ಲೆಕ್ಕ ಹಾಕಿದ್ದು 26,730 ಸಮಥಿಂಗ್ ನಮ್ಮ ಹಳ್ಳಿಗಳಿದೆ, 26,000. ಓಕೆ, ನನ್ನ ಗುರಿ ಏನು ಅಂದರೆ 26,000 ಯೋಗ ಹೇಳ್ಕೊಡ್ಬೇಕು, 26,000 ಜನಕ್ಕೆ ಧ್ಯಾನ ಹೇಳ್ಕೊಡ್ಬೇಕು, ಆ್ಯಂಡ್ ಎಮೋಷ್ನಲ್ ಬ್ಯಾಲೆನ್ಸ್ಡ್ ಹೇಳ್ಕೊಡ್ಬೇಕು, ಆ್ಯಂಡ್ ಫೈನಾನ್ಷಿಯಲ್ ಲಿಟ್ರಸಿ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಡ್ರೀಮ್. ನನ್ನ ವಿಷನ್ ಬೋರ್ಡಲ್ಲಿ ನಾನು ಹಾಕ್ಕೊಂಡಿದ್ದೀನಿ. 26,000 ಹಳ್ಳಿಗಳಿಂದ 26,000 ಜನರಿಗೆ ಅದದೇ ಊರಲ್ಲಿ ಈ ರೀತಿ ಇರಬೇಕು ಅಂತ. ರಾಮರಾಜ್ಯ ಆಗುತ್ತೆ ಖಂಡಿತ. ಸೊ ಗೊತ್ತಿಲ್ಲ, ಅಯೋಧ್ಯೆ ಕಾಂಡ ಕೈಗೆ ಸಿಕ್ಕಿದೆ, ಇನ್ನೇನು ಮುಂದಿನ ತಿಂಗಳು ರಾಮನವಮಿ ಬರ್ತಾ ಇದೆ. 2025 ಏನಾಗುತ್ತೆ ಆಗಲಿ, ನಾವೆಲ್ಲ ಒಟ್ಟಿಗೆ ಸೇರೋಣ ಅಷ್ಟೆ. ಬರೀ ನಮ್ಮನೆ ನಾವು ನಮ್ಮದು ಅಂತ ಕೂತಿದ್ರೆ ಆಗಲ್ಲ, ಸ್ವಲ್ಪ ಹೊರಗಡೆ ಹೋದ್ರೇ ನಮ್ಮ ಮನೆಯೆಲ್ಲ ಚೆನ್ನಾಗೇ ಇರುತ್ತೆ. ಓಕೆ, ಅದನ್ನೇ ಇಲ್ಲಿ ರಾಮನ ಒಂದು ನೋಡ್ತಾ ಹೋಗ್ತಾ ಇದ್ದರೆ ಎಷ್ಟು ಈ ಥರ ಗುಣಗಳು ಎಷ್ಟೋ ಜನಕ್ಕೆ ಇರುತ್ತೆ, ಬಟ್ ಏನಂದರೆ ಮುಂದೆ ಬರ್ತಾ ಇರಲ್ಲ ಅಷ್ಟೆ. ರಾಜ್ಯದ ಆದಾಯ ಹೆಚ್ಚಿರಬೇಕು, ಖರ್ಚು ಕಡಿಮೆ ಇರಬೇಕು. ನಮ್ಮ ಮನೆಗಳಲ್ಲೂ ಅದೇ ಇರಬೇಕು ಅಲ್ವಾ? ಆದಾಯ ಜಾಸ್ತಿ ಇರಬೇಕು, ಖರ್ಚು ಕಡಿಮೆ ಇರಬೇಕು. ನಮ್ಮ ರಾಜ್ಯದಲ್ಲೂ ಅದನ್ನೇ ಮೇಂಟೈನ್ ಮಾಡಬೇಕಾಗಿರೋದು. ಇವತ್ತು ನಮ್ಮ ರಾಜ್ಯನೇ ಸಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ, ನಾವು ಸಾಲದಲ್ಲಿರ್ತೀವಿ, ನಮ್ಮ ರಾಜ್ಯನೂ ಸಾಲದಲ್ಲಿರುತ್ತೆ. ಸೊ ಇಲ್ಲಿ ತುಂಬ ಇಂಪಾರ್ಟೆಂಟು, ಹಣ ಯಾವುದಕ್ಕೆ ಕರೆಕ್ಟಾಗಿ ವೆಚ್ಚ ಆಗಬೇಕು, ಕೊಡಬೇಕು ಅಂದರೆ ದೇವ ಕಾರ್ಯಗಳಿಗೆ ಅಥವಾ ತಂದೆ ತಾಯಿಗಳಿಗೆ, ಜ್ಞಾನಕ್ಕೆ ಹಣವನ್ನು ಕೊಡಬೇಕು, ಜ್ಞಾನಿಗಳಿಗೆ ಹಣವನ್ನು ಕೊಡಬೇಕು, ಯೋಧರಿಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಸೈನಿಕರಿಗೆ, ಗುರುಗಳಿಗೆ, ತಂದೆ ತಾಯಿಗೆ ನಾವು ಕೊಡಬೇಕು. ಅಂದರೆ ಆ ಒಂದು ನಮ್ಮ ರಾಜ್ಯ ಸುಭಿಕ್ಷವಾಗಿರೋದು ಯಾರ್ಯಾರಿಂದ ಸಾಧ್ಯ ಇದೆ ಅಂಥವ್ರ ಹತ್ರ ಹಣ ಹೋಗಬೇಕು ಅಂತ ಹೇಳ್ತಿದ್ದಾರೆ. ನೀನು ಹಾಗೆ ಮಾಡ್ತಿದ್ಯಾ ಅಂತ. ಪರಿಶುದ್ಧನಾದ ಪ್ರಜೆಯ ಮೇಲೆ ಆರೋಪ ಬಂದರೂ ಕೂಡ, ಅದು ಅಪರಾಧ ಮಾಡಿದ್ದಾನೆ ಅಂತ ಅಂದರೂ ಕೂಡ ನ್ಯಾಯ ಸರಿಯಾಗಿರಬೇಕು, ಯಾವುದೇ ಕಾರಣಕ್ಕೂ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ನ್ಯಾಯದಾನ ಹೀಗೆ ನೋಡ್ಕೊತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಇವತ್ತು ನ್ಯಾಯ ಎಲ್ಲಿದೆ ಅನ್ನೋ ಸಾಂಗ್ವರೆಗೂ ಬಂದ್ಬಿಟ್ಟಿದ್ದೀವಿ ನಾವು. ಬಟ್ ಇದೆಲ್ಲ ನಮ್ಮ ರಾಜರು ಮತ್ತು ರಾಮನ ಕಾಲದಲ್ಲೇ ರಾಮ ಕೊಟ್ಟಿರುವಂತಹ ಉಪದೇಶಗಳು. ರಾಮನ ಈ ಉಪದೇಶಗಳನ್ನು ನಾವು ಚಿಕ್ಕ ಮಕ್ಕಳಿಂದಾನೇ ಈ MBA ಮಾಡೋಕ್ಕೆ ಬರೋರಿಗೆ, ಓಕೆ, ಈಗ ಪೊಲಿಟಿಕಲ್ ಇವಾಗ ಮಿನಿಸ್ಟ್ರ್ ಆಗ್ತಾರೆ, MLA ಆಗ್ತಾರಲ್ಲ, ಅವ್ರಿಗೆಲ್ಲ ಒಂದು ಎಕ್ಸಾಮ್ ಇಡಬೇಕು ಆ್ಯಕ್ಚುಲಿ. ಆ ಎಕ್ಸಾಮಲ್ಲಿ ಅವ್ರು ಪಾಸ್ ಆಗಬೇಕು, ಆ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು, ಆಮೇಲೆ ಅವ್ರು ಅಧಿಕಾರಕ್ಕೆ ಬರಬೇಕು. ಅವೆಲ್ಲ ಇಲ್ಲವೇ ಇಲ್ಲ. ಇವತ್ತು IAS ಆಗೋರಿಗೆ ಎಷ್ಟೆಲ್ಲ ಆ ಎಕ್ಸಾಮ್, ಈ ಎಕ್ಸಾಮ್, ಇದನ್ನು ಕಂಪ್ಲೀಟ್ ಮಾಡಬೇಕು, ಅದನ್ನು ಕಂಪ್ಲೀಟ್ ಮಾಡಬೇಕು, ಇಂಟರ್ವ್ಯೂ ಎಷ್ಟಿದೆ. ಓಕೆ, ಬಟ್ ಆ ಅಧಿಕಾರಿಗಳನ್ನೆಲ್ಲ ನಿಭಾಯಿಸೋ ಅಂಥ ರಾಜಕಾರಣಿಗಳಿಗೆ ಯಾವುದೇ ಇಂಟರ್ವ್ಯೂಸ್ ಇಲ್ಲ. ಈ ಮೆಸೇಜ್ನ ದಯವಿಟ್ಟು ತುಂಬ ಜನಕ್ಕೆ ಪಾಸ್ ಮಾಡಿ. ಅಟ್ಲೀಸ್ಟ್ ಒಂದು ಜ್ಞಾನನಾದರೂ ಹಂಚೋಣ, ಮೂಲೆಗೆ ಹೋಗಿ ತಲುಪಲಿ, ಯಾರೋ ಒಬ್ಬರು ಯಾವುದೋ ಒಂದು ಥಾಟ್ ಬಂದು ಕ್ರಿಯೇಟ್ ಮಾಡಲಿ ಈ ಥರದೊಂದು ಸಿಸ್ಟಮ್ನ. ಓಕೆ, ಅದರಲ್ಲಿ ಈ ಒಂದು ರಾಮನ ಕ್ವಶನ್ ಆನ್ಸರ್ಸ್ ಇರಲೇಬೇಕು. ಈ ಕ್ವಶನ್ಸ್ಗಳಿಗೆ ಸರಿಯಾಗಿ ಆನ್ಸರ್ ಮಾಡಬೇಕು, ಅದರಂತೆ ಅವ್ರು ನಡ್ಕೋಬೇಕು, ಅದರಂತೆ ಅವ್ರು ನಡ್ಕೊಳ್ಳಿಲ್ವಾ ಆ ಕೆಲಸದಿಂದ ಅವ್ರನ್ನ ರಿಮೂವ್ ಮಾಡಬೇಕು. ಅಷ್ಟರ ಮಟ್ಟಿಗೆ ನಾವದು ಕೆಲಸದ ಥರ ಮಾಡಬೇಕು. ರಾಜಕಾರಣ ಅನ್ನೋದು ಒಂದು ರೂಲ್ಸೇ ಇಲ್ಲ ಅದಕ್ಕೆ, ಆ ಥರ ಆಗ್ಬಿಟ್ಟಿದೆ. ಬಟ್ ಅದಕ್ಕೆ ಮೇಜರ್ ರೂಲ್ಸ್ ಇರಬೇಕು, ಯಾಕಂದರೆ ಇಡೀ ರಾಜ್ಯ ನಿಂತಿರೋದೇ ಅದ್ರ ಮೇಲೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಇವತ್ತು ನ್ಯಾಯ ಏನಾಗ್ತಾ ಇದೆ, ನಿರಪರಾಧಿಗಳಿಗೆ ಶಿಕ್ಷೆ ಸಿಗ್ತಾ ಇದೆ, ಏನು ಒಳ್ಳೆಯವರು ಜೈಲಲ್ಲಿದ್ದಾರೆ. ನಾವು ಹುಟ್ಟೋದ್ಯಾಕೆ ಸಾಯೋದಕ್ಕೆ ಹಾಡಲ್ಲಿ ಹಾಕಿದಾರಲ್ಲ, ಲೈಕ್ ಒಳ್ಳೆಯವರೆಲ್ಲ ಜೈಲಲ್ಲಿದ್ದಾರೆ, ಕೆಟ್ಟವರೆಲ್ಲ ಆಚೆ ಓಡಾಡ್ತಿದ್ದಾರೆ ಅಂತ. ಇದೆಲ್ಲ ಹೆಂಗಾಗಿದೆ? ಎಲ್ಲರಿಂದ ಸೇರಾಗಿದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ರಾಜ ಅಂದರೆ ಆಳ್ವಿಕೆಯಲ್ಲಿರೋ ಮೂಲ ಅಧಿಕಾರಿ. ಓಕೆ, ಸೊ ಅದನ್ನು ನಾವಿಲ್ಲಿ ನೋಡಬೇಕಾಗಿದೆ. ರಾಜ ಇವತ್ತು ಹೇಗಿರಬೇಕು ಅಂತ ರಾಮ ಹೇಳ್ತಾ ಇದ್ದಾರೆ ಭರತನ್ಗೆ. ಅವೆಲ್ಲ ನಮ್ಮ ಜೀವನದಲ್ಲಿ ಈಗಲೂ ಅನ್ವಯಿಸುತ್ತೆ, ಮುಂದೆನೂ ಅನ್ವಯಿಸುತ್ತೆ. ಅದಕ್ಕೆ ನಮ್ಮ ಮುಂದಿನ ಜನ್ರೇಷನ್ಗೂ ಇದನ್ನು ಹೇಳ್ಕೊಡ್ಬೇಕು, ಸ್ಕೂಲಲ್ಲೂ ತರಬೇಕು. ಸೊ ಏನು ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ. ಇನ್ನು ಮಿಕ್ಕಿದ್ದನ್ನು ನಾಳೆ ಎಪಿಸೋಡಲ್ಲಿ ನೋಡ್ತೀವಿ. ಎಷ್ಟೆಲ್ಲ ಉಪದೇಶಗಳಿದೆ ಅಲ್ವಾ, ಎಷ್ಟು ಕೇಳಿದ್ರೂ ಸಾಕಾಗಲ್ಲ. ಇನ್ನು ನನಗೆ ನಾನು ಏನಾದರೂ ಒನ್ ಡೇ ಬೆಳಗ್ಗಿಂದ ಸಂಜೆ ತನಕ ಕೂತ್ಕೊಂಡ್ಬಿಟ್ರೆ ಇನ್ ಡೀಪಾಗಿ ಇದ್ರ ಬಗ್ಗೆ ಮಾತಾಡ್ಬೋದು ಅನಿಸುತ್ತೆ. ಬಟ್ ನಾನು ಮಾಡೋ 20 ಮಿನಿಟ್ಸ್ ಒಳಗಡೆ ವೀಡಿಯೋಸ್ಗೆ ಇಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಆದರೆ ನೀವು ಇದನ್ನು ಇನ್ನೂ ಬೇರೆ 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 ಆ್ಯಂಗಲಲ್ಲಿ ಯೋಚನೆ ಮಾಡಿ, ಯೋಚನೆ ಮಾಡೋ ಶಕ್ತಿ, ಆಲೋಚನಾ ಶಕ್ತಿ ಎಲ್ಲರಲ್ಲೂ ಇದೆ. ಬೇರೆ ಬೇರೆ ಆ್ಯಂಗಲಲ್ಲಿ ಯೋಚನೆ ಮಾಡಿ. ಹೆಂಗೆ ಹೇಳ್ತಾ ಇದ್ದಾರೆ, ಇವ್ರು ಹೆಂಗೆ ಹೇಳ್ತಿದ್ದಾರೆ, ಇವ್ರೇನು ತಪ್ಪು ಹೇಳ್ತಿದ್ದಾರೆ, ಇವ್ರೇನು ಸರಿ ಹೇಳ್ತಿದ್ದಾರೆ, ಇವ್ರು ಯಾವ ಬಟ್ಟೆ ಹಾಕ್ಕೊಂಡಿದ್ದಾರೆ, ಇವ್ರು ಹೆಂಗೆ ಮಾತಾಡ್ತಾರೆ ಅಂತ ನೋಡೋದಕ್ಕಿಂತ ಇವ್ರು ಹೇಳ್ತಿರೋ ವಿಚಾರನ ಇನ್ನೂ ಬೇರೆ ಬೇರೆ ಆ್ಯಂಗಲಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ. Because ಲೇಖಕರು ಒಂದು ಆ್ಯಂಗಲ್ ಕೊಟ್ಟಿದ್ದಾರೆ, ನಾನು ಅದಕ್ಕೊಂದು 3 ಆ್ಯಂಗಲ್ ಆ್ಯಡ್ ಮಾಡ್ತೀನಿ, ನೀವು ಅದಕ್ಕೊಂದು 4 ಆ್ಯಂಗಲ್ ಆ್ಯಡ್ ಮಾಡಿ ದೃಷ್ಟಿಕೋನಗಳನ್ನ. ಆವಾಗ ಆ ವಿಷಯ ಎಲಾಬ್ರೇಟ್ ಆಗುತ್ತೆ, ವಿಷಯ ವಿಚಾರಧಾರೆ ಹೊರಗಡೆ ಬರುತ್ತೆ. Thank you.